ಜಾರ್ಖಂಡ್, ಒಡಿಶಾ ಮತ್ತು ಪಶ್ಚಿಮ ಬಂಗಾಳದಲ್ಲಿ ನಡೆಯುವ ಛೌ ನೃತ್ಯವನ್ನು ನೀವು ಎಂದಾದರೂ ನೋಡಿದ್ದೀರಾ? ಅಥವಾ ಕೇರಳ ಮತ್ತು ಕರ್ನಾಟಕದ ಭೂತಕೋಲ? ಇಲ್ಲ? ಹಾಗಿದ್ದರೆ ನೀವು ಕ್ರಿಶ್ ಮತ್ತು ಬ್ಯಾಟ್ಮ್ಯಾನ್ನಂತಹ ಫಿಲ್ಮ್ಸ್ಗಳನ್ನು ನೋಡಿಯೇ ಇರುತ್ತೀರಿ. ಈ ಎಲ್ಲ ಪಾತ್ರಗಳು ತಮ್ಮ ಹೊಸ ಗುರುತನ್ನು ತೋರಿಸಲು ಅಥವಾ ಯಾವುದೇ ಭಾವನೆಯನ್ನು ವ್ಯಕ್ತಪಡಿಸಲು ಮುಖವಾಡಗಳನ್ನು ಧರಿಸುತ್ತಾರೆ. ಇಂದು ನಾವು ಕೂಡ ಅದೇ ಮುಖವಾಡ ಮತ್ತು ಅದರ ಕಥೆ ಮಾಡುವುದನ್ನು ಕಲಿಯೋಣ.
ಮೊದಲು ಮುಖವಾಡ ಮಾಡುವುದು. ಎಲ್ಲಕ್ಕಿಂತ ಮೊದಲು ನೀವು ಯಾವ ಮುಖವಾಡವನ್ನು ಮಾಡಬೇಕೆಂದು ನಿರ್ಧರಿಸಿಕೊಳ್ಳಿ. ಯಾವುದೇ ಮನುಷ್ಯನ, ಪ್ರಾಣಿಯ, ಆದಿವಾಸಿ ಅಥವಾ ನಿಮ್ಮ ಕಲ್ಪನೆಯಂತೆ. ಮುಖವಾಡ ಮಾಡಲು ನೀವು ಕಾಗದ, ಕಾರ್ಡ್ಬೋರ್ಡ್, ಬಟ್ಟೆ, ಎಲೆ ಅಥವಾ ಯಾವುದೇ ವಸ್ತುಗಳನ್ನು ಬಳಸಿಕೊಳ್ಳಬಹುದು. ಈಗ ನಿಮ್ಮ ಮುಖವಾಡವನ್ನು ಸ್ವಲ್ಪ ಬಣ್ಣದಿಂದ ರಂಜಿಸಿ ಮತ್ತು ನೋಡುವವರಿಗೆ ಆಕರ್ಷಣೀಯವಾಗಿ ಕಾಣುವಂತೆ ಅದನ್ನು ಅಲಂಕರಿಸಿ. ಹೀಗೆಯೇ ನಾವು ನಮ್ಮ ಸುತ್ತಮುತ್ತಲಿನ ವಸ್ತುಗಳಿಂದ ಮುಖವಾಡಗಳನ್ನು ಮಾಡೋಣ. ಒಂದು ಕಾರ್ಡ್ಬೋರ್ಡ್ನ ಮೇಲೆ ಕಣ್ಣು, ಬಾಯಿಯ ಆಕಾರವನ್ನು ಕತ್ತರಿಸಿ. ಅದನ್ನು ಬಣ್ಣ ಬಣ್ಣದ ಕಾಗದದಿಂದ ಅಲಂಕರಿಸಿ. ಅದರಲ್ಲಿ ವಿವಿಧ ವಸ್ತುಗಳನ್ನು ಜೋಡಿಸಿ ಮತ್ತು ಹಿಂಭಾಗದಲ್ಲಿ ದಾರವನ್ನು ಕಟ್ಟಿಕೊಂಡು ಒಂದು ಮುಖವಾಡವನ್ನು ತಯಾರು ಮಾಡಬಹುದು. ಮತ್ತು ಇದೇ ರೀತಿಯ ಬೇರೆ ಬೇರೆ ವಸ್ತುಗಳಿಂದ ಮುಖವಾಡವನ್ನು ಮಾಡಬಹುದು.
ಎರಡನೆಯದಾಗಿ ಧ್ವನಿಯನ್ನು ಹುಡುಕಿ. ಮುಖವಾಡ ಹಾಕಿಕೊಂಡು ನೀವು ನಿಮ್ಮ ಹಾಗೆ ಇರುವುದಿಲ್ಲ. ಹಾಗಾಗಿ ನೀವು ಯಾವ ಧ್ವನಿಯಲ್ಲಿ ಮಾತನಾಡುವಿರಿ ಎಂದು ನಿರ್ಧಾರ ಮಾಡಿ. ಭಾರವಾದ, ಮೆದುವಾದ, ಭಯಾನಕ, ಮಧುರವಾಗಿ ಅಥವಾ ತೀರಾ ವಿಚಿತ್ರವಾಗಿ. ಹೀಗೆ. ಬನ್ನಿ. ಉಹ್ ಉಹ್ ಉಹ್. ಹಾಯ್ ಗೆಳೆಯರೇ, ಏ ಡಿಂಗ್ ಚಿಕ ಡಿಂಗ್ ಚಿಕ ಡಿಂಗ್ ಚಿಕ.
ಮೂರನೆಯದು, ನಿಮ್ಮ ತಂತ್ರಗಳನ್ನು ಮಾಡಿ. ಈಗ ಮುಖವಾಡ ಹಾಕಿಕೊಂಡು ನೀವು ಹೇಗೆ ನಡೆಯುತ್ತೀರಿ, ಹೇಗೆ ವರ್ತಿಸುತ್ತೀರಿ ಎಂಬುದನ್ನು ನಿರ್ಧರಿಸಿ. ನಿಮ್ಮ ಹಾವಭಾವ, ತಂತ್ರ ಮಂತ್ರ, ಬಣ್ಣ, ಶೈಲಿಯನ್ನು ಸ್ವಲ್ಪ ಹೆಚ್ಚಾಗಿ ತೋರಿಸಿ ಮತ್ತು ನಿಮ್ಮ ಮಜವಾದ ತಂತ್ರವನ್ನು ಮಾಡಿ.
ನಾಲ್ಕನೆಯದಾಗಿ ಕಥೆ ರಚಿಸಿ. ನಿಮ್ಮ ಸ್ನೇಹಿತರ ಜೊತೆ ಸೇರಿ ಯಾರು ಯಾವ ಯಾವ ಮುಖವಾಡವನ್ನು ಧರಿಸಿದ್ದಾರೆ ಎಂಬುದನ್ನು ನೋಡಿ. ನಂತರ ಯಾವ ಕಥೆಯನ್ನು ಮಾಡಬಹುದು ಎಂದು ನಿರ್ಧರಿಸಿ. ನೆನಪಿನಲ್ಲಿಡಿ, ಕಥೆಯಲ್ಲಿ ಅದರ ಆರಂಭವಿರಲಿ, ಒಂದು ಮಧ್ಯ ಮತ್ತು ಒಂದು ಅಂತ್ಯವಿರಲಿ. ಹಾಗೂ ಈ ಕಥೆಯನ್ನು ಒಂದು ನಾಟಕದ ರೂಪದಲ್ಲಿ ಹೇಗೆ ತೋರಿಸಬಹುದು ಎಂದು ಯೋಜನೆಯನ್ನು ಮಾಡಿ.
ಮತ್ತು ಒಂದೂವರೆಯಿಂದ ಎರಡು ನಿಮಿಷಗಳ ವಿಡಿಯೋ ಮಾಡಿ ನಮ್ಮೊಂದಿಗೆ ಶೇರ್ ಮಾಡಿ.